ನಿಮ್ಮ ಬಿಸ್ನೆಸ್ ಅಥವಾ ಸ್ಟಾರ್ಟ್ಅಪ್ಗೆ ನೀವೇನಾದ್ರೂ Brand name finalise ಮಾಡ್ತಾ ಇದ್ರೆ ಈ ವಿಡಿಯೋದಲ್ಲಿ ಹೇಳುವಂತ 5 ಸ್ಟೆಪ್ ಅನ್ನ ಖಂಡಿತವಾಗ್ಲೂ ಫಾಲೋ ಮಾಡಿ. ನಿಮ್ಗೆ ಗೊತ್ತಿರುವ ಹಾಗೆ ಒಂದು ಬಾರಿ ನೀವು Brand name ಅನ್ನ ಫೈನಲೈಸ್ ಮಾಡಿದ ಮೇಲೆ ಅದನ್ನ ಪದೇ ಪದೇ ಚೇಂಜ್ ಮಾಡೋಕ್ ಕೂಡ ಆಗುದಿಲ್ಲ. ಯಾಕಂತಂದ್ರೆ ನೀವು ಚೇಂಜ್ ಮಾಡಿದ್ರೂ ಕೂಡ ಅದರಿಂದ ನಿಮ್ಗೆ ತುಂಬಾ ನಷ್ಟ ಕೂಡ ಉಂಟಾಗಬಹುದು. ಅಲ್ಲದೆ ಕೆಲವೊಂದು ಕೇಸ್ಗಳಲ್ಲಿ ಲೀಗಲ್ ಇಶ್ಯೂಸ್ ಕೂಡ ಬರಬಹುದು, ರಾಂಗ್ Brand name select ಮಾಡಿರುವ ರೀಸನ್ ಇಂದಾಗಿ. ಸೊ ಇದೆಲ್ಲದಕ್ಕೂ ಪರಿಹಾರ ಈ ವಿಡಿಯೋದಲ್ಲಿ ನಾನು 5 ಸ್ಟೆಪ್ ಪ್ರೊಸೆಸ್ ಅನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. Step 1, make a proper business plan. ನಿಮ್ಮ ಬಿಸ್ನೆಸ್ ನ ಪ್ಲಾನ್ ಅನ್ನ ಕರೆಕ್ಟ್ ಆಗಿ ಮಾಡಿ. ಅಂದ್ರೆ ಇವತ್ತಿನ ದಿನ ನೀವು ನಿಮ್ಮ ಬ್ರ್ಯಾಂಡ್ ಅಥವಾ ನಿಮ್ಮ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ರೆ ನಿಮ್ಗೆ ಒಂದು ರಫ್ ಐಡಿಯಾ ಇದೇ ಇರತ್ತೆ, ನನ್ನ ಬಿಸ್ನೆಸ್ ಯಾವ ತರ ನಾನು ಡೆವಲಪ್ ಮಾಡಬೇಕು ಅನ್ನೋದಾಗಿ. ಸೊ ಈ ಬಿಸ್ನೆಸ್ ಯಾವುದೇ ರೀತಿ ಸ್ಟಾರ್ಟ್ ಆಗ್ಬಹುದು, ಮುಂದೆ ಯಾವ ಮಟ್ಟಕ್ಕೆ ಹೋಗಿ ಮುಟ್ಟಿದ್ರು ಕೂಡ ನಿಮ್ಮ Brand name change ಮಾಡುವಂತ ಅವಶ್ಯಕತೆ ಬರಬಾರದು. ಫಾರ್ ಎಕ್ಸಾಂಪಲ್, ನೀವು ಇವಾಗ ಒಂದು ಕ್ಲಾತಿಂಗ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ರೆ, ಬಟ್ಟೆ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ತಾ ಇದ್ರೆ, ಬಟ್ಟೆ ಬಿಸ್ನೆಸ್ ಅಲ್ಲಿ ಯಾರು ನಿಮ್ಮ ಟಾರ್ಗೆಟ್ ಆಡಿಯನ್ಸ್ ಇವತ್ತಿನ ದಿನ ನೀವು ಸರಳವಾಗಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೇಕಂತ ನೀವು ಕಿಡ್ಸ್ ಕ್ಲಾತ್ ನ ನೀವು ಸ್ಟಾರ್ಟ್ ಮಾಡಬಹುದು. ಸೊ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಕಿಡ್ಸ್ ಕ್ಲಾತಿಂಗ್ ಬೈ ಮಾಡ್ಲಿಕ್ಕೆ, ಕಿಡ್ಸ್ ಅಥವಾ ಮಕ್ಕಳ ಬಟ್ಟೆಯನ್ನ ಬೈ ಮಾಡ್ಲಿಕ್ಕೆ ತಾಯಂದಿರು ಅಥವಾ ಅವರ ಪೇರೆಂಟ್ಸ್ ಯಾರಾದ್ರೂ ಬರ್ಬೋದು. ಅವರ ಕಡೆಯಿಂದ ಕೂಡ ನಿಮ್ಗೆ ಮುಂದೆ ಡಿಮಾಂಡ್ ಬರ್ಬೋದು. ಅವಾಗ ನೀವು ಮುಂದೆ ಲೇಡೀಸ್ ವೇರ್ ಕೂಡ ಸ್ಟಾರ್ಟ್ ಮಾಡಬೇಕಾಗಬಹುದು ಅಥವಾ ಮೆನ್ಸ್ ವೇರ್ ಕೂಡ ಸ್ಟಾರ್ಟ್ ಮಾಡಬೇಕಾಗಬಹುದು. ನೀವು ನಿಮ್ಮ Brand name ಅನ್ನ ಕಿಡ್ಸ್ ವೇರ್ಗೆ ಲಿಮಿಟೆಡ್ ಆಗಿ ಅಥವಾ ಮಕ್ಕಳ ಬಟ್ಟೆಯ Brand name ಅನ್ನ ನೀವು ಫೈನಲೈಸ್ ಮಾಡಿದ್ದೇ ಆದ್ರೆ ಮುಂದೊಂದಿನ ನೀವು ಅದನ್ನ ಚೇಂಜ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ನೀವು ಮಾಡಬೇಕಾಗತ್ತೆ. ಹಾಗೂ ಪ್ರಾದೇಶಿಕವಾಗಿ ಫಾರ್ ಎಕ್ಸಾಂಪಲ್ ನೀವು ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡ್ತೀರಾ, ಅಕ್ರಾಸ್ ಇಂಡಿಯಾ ಕೂಡ ನಿಮ್ಮ Brand name ಹೋದಾಗಲೂ ಕೂಡ ಯಾವುದೇ ರೀತಿ ಅದಕ್ಕೆ ಅಡೆತಡೆಗಳ ಬರಬಾರ್ದು. ನಿಮ್ಮ ಪ್ಲಾನ್ ಯಾವ ತರ ಇದೆ ಅಥವಾ ಯಾವುದೇ ಒಂದು ಸೆಗ್ಮೆಂಟ್ ಅಲ್ಲಿ ನೀವು ಮಾಡ್ತಾ ಇದ್ರೆ, ಒಂದು ವೇಳೆ ನೀವು ಟ್ರೈನಿಂಗ್ ಇಂಡಸ್ಟ್ರಿಯಲ್ಲಿ ಇದ್ರೆ ನೀವು ಯಾವ ತರ ಸೆಗ್ಮೆಂಟ್ ಆಫ್ ಟ್ರೈನಿಂಗ್ ನೀವು ಅಪ್ರೋಚ್ ಮಾಡ್ಬೇಕು ಅನ್ಕೊಂಡಿದ್ರೆ, ಯಾವ ತರ ಟ್ರೈನಿಂಗ್ ಅನ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅನ್ನೋದರ ಮೇಲೆ ನೀವು Brand name ಅನ್ನ ಡಿಸೈಡ್ ಮಾಡಿದ್ರೆ ತುಂಬಾ ಉತ್ತಮ. ಇದಕ್ಕಾಗಿ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಪ್ರಾಪರ್ ಪ್ಲಾನಿಂಗ್ ಇರ್ಬೇಕಾಗತ್ತೆ. ನಾನು ಯಾವ ತರ ಗ್ರೋತ್ ಆಗಬೇಕು, ನನ್ನ ಬಿಸ್ನೆಸ್ ಯಾವ ರೀತಿ ಗ್ರೋತ್ ಮಾಡಬೇಕು ಅನ್ನುವಂತ ಒಂದು ಡ್ರೀಮ್ ಏನಿದೆ ಅದನ್ನ ನೀವು ಒಂದು ಪೇಪರ್ ಅಲ್ಲಿ ಬರಿಬೇಕಾಗತ್ತೆ. ಅಥವಾ ನೀವು ಒಂದು ಎಕ್ಸೆಲ್ ಗೊತ್ತಿದ್ರೆ ಎಕ್ಸೆಲ್ ಅಲ್ಲಿ ಪ್ರಾಪರ್ ಆಗಿ ಪ್ಲಾನ್ ಮಾಡಿಕೊಂಡು ಅದರ ನಂತರದಲ್ಲಿ ಅದಕ್ಕೆ ಸೂಟೇಬಲ್ ಆಗುವಂತ Brand name ಅನ್ನ ಫೈನಲೈಸ್ ಮಾಡಬೇಕಾಗತ್ತೆ. Step 2, identify unique name. ನಿಮ್ಮ ಬಿಸ್ನೆಸ್ಗೆ ಒಂದು ವಿಶೇಷ ನೇಮ್ ಅನ್ನ ಹುಡುಕಿ. ಅಂದ್ರೆ ನಿಮ್ಮ ಬಿಸ್ನೆಸ್ ನ ನೇಮ್ ತುಂಬಾ ವಿಶೇಷವಾಗಿರ್ಬೇಕು, ಬೇರೆ ಬಿಸ್ನೆಸ್ ಜೊತೆ ಕನ್ಫ್ಯೂಸ್ ಆಗೋ ತರ ಇರಬಾರ್ದು. ನಿಮ್ಮ ಬಿಸ್ನೆಸ್ ಅನ್ನ ಜನ ಈಸಿಯಾಗಿ ನೆನ್ಪಿಟ್ಕೊಳ್ಳುವಂತ ನೇಮ್ ಅನ್ನ ಹುಡುಕ್ಬೇಕಾಗತ್ತೆ. ಅಂದ್ರೆ ಅದರಲ್ಲಿ ಕೆಲವೊಂದು ಅಂಶಗಳನ್ನ ನೀವು ಫಾಲೋ ಮಾಡಬಹುದು. ಫಸ್ಟ್ ಪಾಯಿಂಟ್ ಏನಂತಂದ್ರೆ, ನೀವು ನಿಮ್ಮ ಬಿಸ್ನೆಸ್ ನೇಮ್ ಅನ್ನ ಸಿಂಪಲ್ ಅಥವಾ ಶಾರ್ಟ್ ಆಗಿರ್ಬೇಕಾಗತ್ತೆ. ತುಂಬಾ ಚಿಕ್ಕದಾಗಿರ್ಬೇಕು ಮತ್ತೆ ತುಂಬಾ ಸರಳವಾಗಿರ್ಬೇಕು. ಅಂದ್ರೆ ಯಾರಿಗೂ ಕೂಡ ಅದನ್ನ ನೆನಪಿಟ್ಕೊಳ್ಳುವ ರೀತಿಯ ಒಂದು ನೇಮ್ ಅನ್ನ ಹುಡುಕ್ಬೇಕಾಗತ್ತೆ ನೀವು. ಸೆಕೆಂಡ್ ಪಾಯಿಂಟ್ ಏನಂತಂದ್ರೆ, ಆ ಏನ್ ನೇಮ್ ಹುಡುಕಿದ್ದೀರಾ ಅದು ತುಂಬಾ ಮೀನಿಂಗ್ಫುಲ್ ಆಗಿರ್ಬೇಕು. ನಿಮ್ಮ ಬಿಸ್ನೆಸ್ ಅನ್ನ ಅದು ರೆಪ್ರೆಸೆಂಟ್ ಮಾಡೋ ತರ ಇರಬೇಕು. ಅಂದ್ರೆ ನಿಮ್ಮ ಬಿಸ್ನೆಸ್ ಏನಿದೆ, ಕ್ಲಾತಿಂಗ್ ಬಿಸ್ನೆಸ್ ನೀವು ಮಾಡ್ತಾ ಇದ್ರೆ ಅಥವಾ ನೀವು ಟ್ರೈನಿಂಗ್ ಇಂಡಸ್ಟ್ರಿಯಲ್ಲಿ ಇದ್ರೆ, ರಿಕ್ರೂಟ್ಮೆಂಟ್ ಅಲ್ಲಿ ಇದ್ರೆ, ಯಾವುದೇ ಇಂಡಸ್ಟ್ರಿ ಇದ್ರೂ ಕೂಡ ಅದನ್ನ ಅದು ರೆಪ್ರೆಸೆಂಟ್ ಮಾಡ್ಬೇಕು. ಆ ನೇಮ್ ನೋಡಿದ ಕೂಡಲೇ, ಓ, ಈ ಬಿಸ್ನೆಸ್ ಈ ರೀತಿಯ ಪ್ರಾಡಕ್ಟ್ ಗಳನ್ನ ಕೊಡುತ್ತೆ, ಈ ರೀತಿಯ ಸರ್ವಿಸ್ ಗಳನ್ನ ಕೊಡುತ್ತೆ ಅನ್ನುವಂತ ಒಂದು ಐಡಿಯಾ ಜನರಿಗೆ ಬರೋ ತರ ನೀವು ನೇಮನ್ನ ಹುಡುಕ್ಬೇಕಾಗತ್ತೆ. ಹಾಗೂ ನೀವು ಹುಡುಕಿರುವಂತ ನೇಮು ಯಾವ ಲ್ಯಾಂಗ್ವೇಜ್ ಅಲ್ಲಿ ಇದ್ರೂ ಕೂಡ ಎಲ್ಲಾ ಲ್ಯಾಂಗ್ವೇಜ್ ಅಲ್ಲೂ ಅದಕ್ಕೆ ಒಂದು ಕಾಮನ್ ಮೀನಿಂಗ್ ಇರ್ಬೇಕಾಗತ್ತೆ. ಅಂದ್ರೆ ನೀವು ಕನ್ನಡದಲ್ಲಿ ಒಂದು ಹೆಸರನ್ನ ಇಡ್ತೀರಾ, ಆದ್ರೆ ಅದು ತಮಿಳಲ್ಲಿ ಅಥವಾ ತೆಲುಗಲ್ಲಿ ಅದಕ್ಕೆ ರಾಂಗ್ ಮೀನಿಂಗ್ ಇರಬಾರ್ದು. ಅದನ್ನ ನೀವು ಖಂಡಿತವಾಗ್ಲೂ ಚೆಕ್ ಮಾಡ್ಕೊಂಡೇ ಫೈನಲೈಸ್ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ಇವತ್ತು ನೀವು ಕನ್ನಡದಲ್ಲಿ ಸ್ಟಾರ್ಟ್ ಮಾಡಿ, ನಾಳೆ across India, pan India product ಆದ್ರೂ ಕೂಡ ಅದಕ್ಕೆ ಯಾವುದೇ ರೀತಿಯ ನೆಗೆಟಿವ್ ರಿಮಾರ್ಕ್ಸ್ ಖಂಡಿತವಾಗ್ಲೂ ಇರಬಾರ್ದು. ಹಾಗೂ ಕೆಲವೊಂದು ತಪ್ಪುಗಳನ್ನ ಜನ ಸಾಮಾನ್ಯವಾಗಿ ಮಾಡ್ತಾರೆ, ಆ ತಪ್ಪನ್ನ ಖಂಡಿತವಾಗ್ಲೂ ನೀವು ಮಾಡಕ್ ಹೋಗ್ಬೇಡಿ. ಒಂದು ಟ್ರೆಂಡ್ ಬೇಸ್ಡ್ ನೇಮ್ ಅನ್ನ ಇಡುವಂತದ್ದು. ಇವಾಗ ಒಂದು ಟ್ರೆಂಡಿಂಗ್ ಅಲ್ಲಿ ಯಾವುದೋ ಒಂದು ಮೂವಿ ಬಂದಿರಬೇಕು ಅಥವಾ ಯಾವುದೋ ಒಂದು ಸಾಂಗ್ ಇರಬಹುದು, ಅದ್ರ ಬೇಸ್ ಮೇಲೆ Brand name ಇಡುವುದು. For example, so KGF movie highlight ಆಗಿದೆ ಅಂತ KGF foods ಅಥವಾ ಏನೋ ಒಂದು ಈ ತರದ ನೇಮ್ ಇಡುವಂತದ್ದು. ಇದರಿಂದಾಗಿ ಏನಾಗುತ್ತೆ ಅಂತಂದ್ರೆ ಇವತ್ತಿನ ಟ್ರೆಂಡ್ ಅಲ್ಲಿ ಇರ್ಬೋದು, 10 ವರ್ಷಗಳ ನಂತರ ಆ ಟ್ರೆಂಡ್ ಇಲ್ಲದೆ ಇದ್ದಾಗ ಆ ನೇಮ್ ತುಂಬಾ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಆ ನೇಮ್. ಸೊ ಅಂತ ಟ್ರೆಂಡ್ಗಳ ಜೊತೆ ಹೋಗ್ಬೇಡಿ. ಹಾಗೂ ಯಾವುದೇ ಕಾರಣಕ್ಕೂ ನಿಮ್ಮ Brand name ಅನ್ನ ಕಾಪಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಕಾಪಿ ಮಾಡೋದ್ರಿಂದ ತುಂಬಾ ಲೀಗಲ್ ಇಶ್ಯೂಸ್ ಆಗ್ಬೋದು ಅಥವಾ ಜನ ಅದಕ್ಕೆ ವ್ಯಾಲ್ಯೂ ಮಾಡದೇನೂ ಇರಬಹುದು. ಯಾಕಂತಂದ್ರೆ ಇದು ಕಾಪಿ ಅಂತ ಗೊತ್ತಾಗುವ ತರ ಇರುವುದರಿಂದ ಯಾವುದೇ ಕಾರಣಕ್ಕೂ ಈ ಎರಡು ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. Step 3, Google or social media search. ಒಂದು ಬಾರಿ ನಿಮ್ Brand name ಫೈನಲ್ ಆದ್ಮೇಲೆ, ಫೈನಲೈಸ್ ಅಂದ್ರೆ ಫುಲ್ಲಿ ಫೈನಲ್ ಆಗಿಲ್ಲ, ಇನ್ನೂ ಕೂಡ ವರ್ಕ್ ಇದೆ, ಆದ್ರೆ ಒಂದು ಲೆವೆಲ್ ಆಫ್ ಫೈನಲೈಸೇಷನ್ ಆದ್ಮೇಲೆ ನಿಮ್ಗೆ ಒಂದೆರಡು ನೇಮ್ ಇಷ್ಟ ಆದ್ಮೇಲೆ ಫಸ್ಟ್ ನೀವು ಮಾಡ್ಬೇಕಾಗಿರುವಂತ ಕೆಲಸ ಏನಂತಂದ್ರೆ ಆ ನೇಮ್ಗಳನ್ನ ಗೂಗಲ್ ಸರ್ಚ್ ಅಲ್ಲಿ, ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಸರ್ಚ್ ಬಾರ್ ಅಲ್ಲಿ ಆ ನೇಮ್ ಅನ್ನ ನೀವು ಹುಡುಕಬೇಕು. ಇದರಿಂದಾಗಿ ತುಂಬಾನೇ ಅಡ್ವಾಂಟೇಜ್ ಇದೆ. ನಂಬರ್ 1 ಅಡ್ವಾಂಟೇಜ್, ಆ ನೇಮ್ ಅನ್ನ ಬೇರೆ ಯಾರಾದ್ರೂ ಯೂಸ್ ಮಾಡ್ತಿದಾರಾ, ನಿಮ್ಮ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲೇ ಬೇರೆ ಯಾರು ಯೂಸ್ ಮಾಡ್ತಿದಾರಾ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಹಾಗೂ ಆ Brand name ಅನ್ನ ಯೂಸರ್ ID ಯಾರಾದ್ರೂ ತಗೊಂಡಿದಾರಾ ಅನ್ನೋದು ಕೂಡ ನಿಮ್ಗೆ ಗೊತ್ತಾಗುತ್ತೆ. ಸೊ ನೀವು ಫೇಸ್ಬುಕ್ ಅಲ್ಲಿ ಹೋಗಿ ಆ ಯೂಸರ್ ನೇಮ್ ಅನ್ನ ಹುಡುಕ್ಬೇಕಂತಂದ್ರೂ ಕೂಡ ಮುಂದೆ ನಿಮ್ಗೆ ಒಂದು ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಬೇಕು, ಇನ್ಸ್ಟಾಗ್ರಾಮ್ ಪೇಜ್ ಕ್ರಿಯೇಟ್ ಮಾಡ್ಬೇಕಂತಂದ್ರೂ ಕೂಡ ಯೂಸರ್ ನೇಮ್ ಸಿಗದೆ ಇರಬಹುದು. ಇದೆಲ್ಲ ಕಾರಣಗಳಿಂದ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಲಿಂಕ್ಡ್ ಇನ್ ಎಲ್ಲಾ ಪ್ಲಾಟ್ಫಾರ್ಮ್ಗಳಲ್ಲೂ ನೀವು ಫೈನಲೈಸ್ ಮಾಡ್ಲಿಕ್ಕೆ ಕೊಟ್ಟಿರುವಂತ Brand name ಅನ್ನು ನೀವು ಸರ್ಚ್ ಮಾಡಬೇಕು. ಗೂಗಲ್ ಅಲ್ಲಿ ನಾರ್ಮಲ್ ಗೂಗಲ್ ಸರ್ಚ್ ಅಲ್ಲದೆ ನೀವು ಕೂಡ ಗೂಗಲ್ ಇಮೇಜಸ್ ಕೂಡ ಹೋಗಿ ಆ Brand name ಅನ್ನ ಹಾಕಿದ್ರೆ ನಿಮ್ಗೆ ಆ ಲೋಗೋ ಐಡಿಯಾ ಕೂಡ ಬರುತ್ತೆ. ನನ್ನ Brand name, ಈ Brand name ಸೆಲೆಕ್ಟ್ ಮಾಡಿದ್ರೆ ಯಾವ ತರ ನಾನು ಲೋಗೋ ಮಾಡಬಹುದು ಅನ್ನುವಂತ ಒಂದು ಓವರ್ ಆಲ್ ಐಡಿಯಾ ಕೂಡ ಬರುತ್ತೆ. Step 4, trademark search.
Trademark ಅಂದ್ರೆ ಬೇಸಿಕಲಿ ನಿಮ್ಮ ಒಂದು ಬ್ರ್ಯಾಂಡ್ ನೇಮ್ಗೆ ಇರುವಂತ ಸೇಫ್ಟಿ, ಇನ್ನೊಬ್ರು ಆ ನೇಮ್ ಅನ್ನ ಯೂಸ್ ಮಾಡಬಾರ್ದು ಅಂತ. ಆಲ್ರೆಡಿ ಯಾರ್ಯಾರು Brand name use ಮಾಡ್ತಾ ಇದ್ದಾರೋ, ಯಾವುದೇ ನೇಮ್ ಇರಬಹುದು, ಅದಕ್ಕೊಂದು Trademark ಅಂತ ಯೂಸ್ ಮಾಡಿರ್ತಾರೆ. ಅವರು Trademark ರಿಜಿಸ್ಟ್ರಿಯಲ್ಲಿ ಅವರ ನೇಮ್ ಅನ್ನ ಅಥವಾ ಬ್ರ್ಯಾಂಡ್ ನೇಮ್ ಅನ್ನ ರಿಜಿಸ್ಟರ್ ಮಾಡಿಟ್ಕೊಂಡಿರ್ತಾರೆ, ಯಾವುದೇ ಕಾರಣಕ್ಕೂ ಈ ನೇಮ್ ಅನ್ನ ಬೇರೆ ಯಾರಾದ್ರೂ ಯೂಸ್ ಮಾಡಬಾರ್ದು ಅಂತ. ಒಂದ್ ವೇಳೆ ನೀವು ಅದೇ ನೇಮ್ ಅನ್ನ ಫೈನಲೈಸ್ ಮಾಡ್ಕೊಂಡ್ರೆ, ಆಲ್ರೆಡಿ Trademark ರಿಜಿಸ್ಟ್ರೇಷನ್ ಇರುವಂತ ನೇಮ್ಗಳನ್ನ ನೀವು ಫೈನಲೈಸ್ ಮಾಡ್ಕೊಂಡ್ರೆ ನಿಮ್ಗೆ ಮುಂದೆ ಲೀಗಲ್ ನೋಟಿಸಸ್ ಕೂಡ ಬರ್ಬೋದು. ಲೀಗಲ್ ನೋಟಿಸಸ್ ಬಂದಾಗ ನೀವು ಅವರಿಗೆ ಕಾಂಪನ್ಸೇಟ್ ಮಾಡಬೇಕಾಗಬಹುದು, ನಿಮ್ಮ ಬಿಸ್ನೆಸ್ ಶೇರ್ ಅನ್ನು ಕೂಡ ರಾಯಲ್ಟಿಗೆ ಅವರಿಗೆ ಕೊಡಬೇಕಾಗುವಂತ ಪರಿಸ್ಥಿತಿ ಕೂಡ ಬರ್ಬೋದು. ಇದನ್ನೆಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ಒಂದು ಸರಳವಾದ ವಿಧಾನವೊಂದು ಹೇಳ್ತೇನೆ. ನೀವು ಗೂಗಲ್ ಸರ್ಚಿಗೆ ಹೋಗಿ Trademark ಸರ್ಚ್ ಅಂತ ಕೊಟ್ರೆ ನಿಮ್ಗೆ ಬರುವಂತ ಫಸ್ಟ್ ರಿಸಲ್ಟ್ ಅಲ್ಲಿ ಬರುವಂತ ವೆಬ್ಸೈಟ್ ಒಳಗಡೆ ನೀವು ನಿಮ್ಮ ಬ್ರ್ಯಾಂಡ್ ನೇಮಿಗೆ ರಿಜಿಸ್ಟ್ರೇಷನ್ ಇದೆಯಾ, ಯಾರಾದ್ರೂ ರಿಜಿಸ್ಟ್ರೇಷನ್ ಆಲ್ರೆಡಿ ತಗೊಂಡಿದ್ದಾರಾ ಅನ್ನೋದನ್ನ ಕೂಡ ನೀವು ಐಡೆಂಟಿಫೈ ಮಾಡಬಹುದು. ಅಥವಾ ನೀವು ಡೈರೆಕ್ಟ್ ಆಗಿ TMR trademark registry tmrsearch.ipindia.gov.in website ಕೂಡ ನೀವು ಹೋಗ್ಬೋದು. ಅದರಲ್ಲಿ ನಿಮ್ಮ ಬಿಸ್ನೆಸ್ ಕ್ಲಾಸ್ ಕೂಡ ಹಾಕ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ಎಜುಕೇಶನ್ ಇಂಡಸ್ಟ್ರಿ ಬ್ಯಾಕ್ ಗ್ರೌಂಡ್ ಆಗಿದ್ರೆ ಕ್ಲಾಸ್ 41 ಅಪ್ಲೈ ಆಗುತ್ತೆ, ಲೀಗಲ್ ಸರ್ವಿಸಸ್ ಆದ್ರೆ 45 ಅಪ್ಲೈ ಆಗುತ್ತೆ. 1ರಿಂದ 45 ಕ್ಲಾಸಸ್ ಇರುತ್ತೆ. ನಿಮ್ಮ ಬಿಸ್ನೆಸ್ ನ ಕ್ಲಾಸ್ ನ ಫಸ್ಟ್ ಐಡೆಂಟಿಫೈ ಮಾಡಿ, ಆ ಕ್ಲಾಸ್ ಅನ್ನ ಅಲ್ಲಿ ಹಾಕಿ, ಆ ನಂಬರ್ನ ಅಲ್ಲಿ ಎಂಟರ್ ಮಾಡಿ, ನಿಮ್ಮ ಬ್ರ್ಯಾಂಡ್ ನೇಮ್ ಅನ್ನ ಕೂಡ ಎಂಟರ್ ಮಾಡಿ. ನೆಕ್ಸ್ಟ್ ಕಾಲಮ್ ಅಲ್ಲಿ ಸರ್ಚ್ ಕೊಟ್ಟಾಗ ಆ ಬ್ರ್ಯಾಂಡ್ ನೇಮ್ ಆಲ್ರೆಡಿ ರಿಜಿಸ್ಟರ್ ಆಗಿದ್ರೆ ಅದನ್ನು ತೋರಿಸುತ್ತೆ, ಇಲ್ಲ ಅಂದ್ರೆ ರಿಜಿಸ್ಟರ್ ಆಗಿಲ್ಲ ಅಂತಾನೂ ಕೂಡ ಹೇಳುತ್ತೆ. ನೀವು ಆ ಬ್ರ್ಯಾಂಡ್ ನೇಮ್ ಅನ್ನ ಫೈನಲ್ ಮಾಡ್ಕೋಬಹುದು. Step 5, website or domain name. ನಮ್ಗೆಲ್ಲ ಗೊತ್ತಿರೋ ಹಾಗೆ ಇಂದಿನ ದಿನಗಳಲ್ಲಿ ವೆಬ್ಸೈಟ್ ಇಲ್ಲದೆ ಇರುವಂತ ಕಂಪನಿ ಇಲ್ಲ, ಯಾವುದೇ ಬಿಸ್ನೆಸ್ ಕೂಡ ಇಲ್ಲ. ಈವನ್ ಅ ಸ್ಮಾಲ್ ಒಬ್ಬ ಚಿಕ್ಕ ವ್ಯಾಪಾರಿ ಕೂಡ ವೆಬ್ಸೈಟ್ ಅನ್ನು ಬಿಲ್ಡ್ ಮಾಡ್ಲಿಕ್ಕೆ ಇಷ್ಟಪಡ್ತಾನೆ. ಯಾಕಂತಂದ್ರೆ ಇವತ್ತಿನ ದಿನ ನಮ್ಮ ಒಂದು ವೆಬ್ಸೈಟ್ ಇದ್ರೆ ನಮ್ಗೆ ತುಂಬಾ ಈಸಿಯಾಗಿ ನಮ್ಮ ಬಿಸ್ನೆಸ್ ನೇಚರ್ ಅಥವಾ ನಾವು ಏನೇನು ಆಕ್ಟಿವಿಟಿ ಮಾಡ್ತೀವಿ ಅನ್ನೋದನ್ನ ಕನ್ವೆ ಮಾಡ್ಲಿಕ್ಕೆ ಈಸಿ ಆಗುತ್ತೆ, ಅಥವಾ ನಾವು ಇನ್ನೊಬ್ಬರ ಜೊತೆಗೆ ಶೇರ್ ಮಾಡ್ಲಿಕ್ಕೆ ಕೂಡ ತುಂಬಾ ಈಸಿ ಆಗುತ್ತೆ. ಇದಕ್ಕೋಸ್ಕರ ಪ್ರತಿಯೊಂದು ಬಿಸ್ನೆಸ್ ಕೂಡ ವೆಬ್ಸೈಟ್ ಅವೈಲಬಿಲಿಟಿ ಅಂದ್ರೆ ಡೊಮೈನ್ ಅವೈಲಬಿಲಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಒಂದ್ಸಲಿ ಬ್ರ್ಯಾಂಡ್ ನೇಮ್ ಫೈನಲೈಸ್ ಮಾಡಿದ್ಮೇಲೆ ನೆಕ್ಸ್ಟ್ ನೀವು ವೆಬ್ಸೈಟ್ ಸರ್ಚ್ ಕೊಟ್ಟಾಗ ಆ ವೆಬ್ಸೈಟ್ ಇಲ್ಲ ಅಂದ್ರೆ ಅಥವಾ ಆ ವೆಬ್ಸೈಟ್ ತುಂಬಾ ಕಾಸ್ಟ್ಲಿ ಆಗಿದ್ರೆ ನಿಮ್ಗೆ ತುಂಬಾ ಕಷ್ಟ ಆಗ್ಬೋದು. ಇದಕ್ಕೋಸ್ಕರ ನೀವು ಒಂದು ಸರಳವಾದ ವಿಧಾನವನ್ನು ಫಾಲೋ ಮಾಡಬೇಕು. ನೀವು ಡೈರೆಕ್ಟ್ ಆಗಿ ಗೂಗಲ್ ಅಲ್ಲಿ ಹೋಗಿ ಯಾವುದೇ ವೆಬ್ಸೈಟ್ ಡೊಮೈನ್ ಸರ್ವಿಸ್ ಪ್ರೊವೈಡರ್ನ ನೀವು ಸರ್ಚ್ ಕೊಡಬಹುದು, ಅಥವಾ ವೆರಿ ಫೇಮಸ್ ಆಗಿರುವಂತಹ ಫಾರ್ ಎಕ್ಸಾಂಪಲ್ ಗೋ ಡ್ಯಾಡಿ ವೆಬ್ಸೈಟ್ ಹೋದ್ರೆ ಗೋ ಡ್ಯಾಡಿ ವೆಬ್ಸೈಟ್ ಅಲ್ಲಿ ನಿಮ್ಗೆ ನಿಮ್ಮ ಬ್ರ್ಯಾಂಡ್ ನೇಮ್ ಅನ್ನ ಸರ್ಚ್ ಕೊಟ್ರೆ ಅವೈಲೇಬಲ್ ಇರುವಂತಹ ಡೊಮೈನ್ ಅನ್ನ ಅದು ನಿಮ್ಗೆ ಸಜೆಸ್ಟ್ ಮಾಡುತ್ತೆ. ಅದರಲ್ಲಿ ಫಸ್ಟ್ ಪ್ರಿಫರೆನ್ಸಸ್ ನೀವು .com ವೆಬ್ಸೈಟ್ಗೆ ಕೊಡಬೇಕಾಗತ್ತೆ. ಅದು ಅವೈಲಬಿಲಿಟಿ ಇಲ್ಲ ಅಂತಂದ್ರೆ ನೀವು ನೆಕ್ಸ್ಟ್ .in ವೆಬ್ಸೈಟ್ಗೂ ಕೂಡ ಸರ್ಚ್ ಕೊಡಬಹುದು. ಅಂದ್ರೆ ಸರ್ಚ್ ಕೊಟ್ಟಾಗ ಎಲ್ಲಾ ವೆಬ್ಸೈಟ್ ಅವೈಲೇಬಲ್ ಇರುವಂತ ಎಲ್ಲಾ ವೆಬ್ಸೈಟ್ಗಳ ಅಥವಾ ಡೊಮೈನ್ ಎಕ್ಸ್ಟೆನ್ಷನ್ಗಳು ನಿಮ್ಗೆ ಕಾಣಿಸುತ್ತೆ. .com ಅಥವಾ .in ಅಥವಾ .co.in. So ಇದು ಮೂರು ಎಕ್ಸ್ಟೆನ್ಷನ್ ಅಲ್ಲಿ ಯಾವುದೇ ಅವೈಲಬಿಲಿಟಿ ಇದ್ರೂ ಕೂಡ ನೀವು ಅದನ್ನ ಬೈ ಮಾಡಬಹುದು. ಸೊ ಒಂದು ವೆಬ್ಸೈಟ್ ಡೊಮೈನ್ ಬೈಗೆ ನಿಮ್ಗೆ ಅಪ್ರಾಕ್ಸಿಮೇಟ್ಲಿ ಒಂದು ₹1000 ಪರ್ ಇಯರ್ ಅಥವಾ 1500 ರುಪೀಸ್ ರೇಂಜ್ ಅಲ್ಲಿ ಇರುತ್ತೆ. ಕೆಲವೊಂದು ವೆಬ್ಸೈಟ್ಗಳ ಪ್ರೈಸ್ ನಿಮ್ಗೆ ಶಾಕಿಂಗ್ ಲೆವೆಲ್ ಅಲ್ಲಿ ಹೈ ಇರುತ್ತೆ. ನೀವು ತುಂಬಾ ಕಾಮನ್ ನೇಮ್ ಯೂಸ್ ಮಾಡ್ತಾ ಇದ್ರೆ ಅವಾಗ ಲ್ಯಾಕ್ಸ್ ಟುಗೆದರ್ ಡೊಮೈನ್ ಕಾಸ್ಟ್ ಕೂಡ ಇರಬಹುದು. ಅಂತ ಸಿನಾರಿಯೋ ಬಂದಾಗ ನೀವೇನ್ ಮಾಡ್ಬೇಕಂತಂದ್ರೆ .com website ಬದಲಿಗೆ .in ಅವೈಲಬಿಲಿಟಿಗೆ ಅಥವಾ .co.in availability ಕೂಡ ತಗೋಬಹುದು. ಮುಂದಿನ ದಿನ ನಿಮ್ಮ ಬಿಸ್ನೆಸ್ ತುಂಬಾ ಚೆನ್ನಾಗಾದಾಗ ನೀವು .com website ಅನ್ನ ಅವಾಗ ಕೂಡ ಬೈ ಮಾಡಬಹುದು. ಅಥವಾ .com website ಬೇರೆ ಯಾರು ಬೈ ಮಾಡಿದ್ರು ಕೂಡ ಅವರಿಂದ ಪರ್ಚೇಸ್ ಮಾಡುವಂತ ಅವಕಾಶ ಕೂಡ ಕೆಲವೊಂದು ವೆಬ್ಸೈಟ್ ಸರ್ವಿಸ್ ಪ್ರೊವೈಡರ್ ಅಲ್ಲಿ ಕೊಡ್ತಾರೆ. ಸೊ ಈ ರೀತಿಯಲ್ಲಿ ನೀವು ನಿಮ್ಮ ಡೊಮೈನ್ ಅವೈಲಬಿಲಿಟಿಯನ್ನು ಕೂಡ ಚೆಕ್ ಮಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸ್ನೇಹಿತರೆ, ಇದಾಗಿತ್ತು ಸರಳವಾದ 5 ಹಂತಗಳು ನಿಮ್ಮ ಬಿಸ್ನೆಸ್ Brand name ಅನ್ನ ಫೈನಲೈಸ್ ಮಾಡಲಿಕ್ಕೆ. ನೀವು ಕೂಡ ನಿಮ್ಮ ಡ್ರೀಮ್ ಬಿಸ್ನೆಸ್ Brand name ಅನ್ನ ಈ ಸರಳವಾದ 5 ಹಂತಗಳ ಮೂಲಕ ಫೈನಲೈಸ್ ಮಾಡಿ ಹಾಗೂ ತಪ್ಪದೆ ನಿಮ್ಮ ಫೈನಲ್ ಆಗಿರುವಂತಹ Brand name ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಹಾಗೂ ಇದೇ ತರಹದ ಬಿಸ್ನೆಸ್ ಅಥವಾ ಟ್ಯಾಕ್ಸೇಷನ್ ರಿಲೇಟೆಡ್ ವಿಡಿಯೋಗಳಿಗಾಗಿ ನಮ್ಮ YouTube channel Kannada business coach ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.